ಬಲಗಲ್ ಉಲಾ ಬಿಕಮಾಲಿಹಿ ಕಶಫ ದ್ದುಜಾ ಬಿಜಮಾಲಿಹಿ ಹಸುನತ್ ಜಮೀഉ ಖಿಸಾಲಿಹಿ ಸಲ್ಲೂ ಅಲೈಹಿ ವಆಲಿಹಿ. ಅಲ್ಲಾಹುಮ್ಮ ಸಲ್ಲಿ ವಸಲ್ಲಿಂ ವಬಾರಿಕ್ ಅಲೈಹಿ. ಈ ಸರಣಿಯಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಆಹಾರ ಪದ್ಧತಿಯ ಕುರಿತು, ಆಹಾರ ವಿಚಾರಗಳ ಕುರಿತು ನಾವು ಚರ್ಚಿಸಬೇಕಿದೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆಹಾರದ ಬಗ್ಗೆ ವಿಭಿನ್ನವಾದ ನಿಲುವನ್ನು ತಾಳಿದರು. ಆಹಾರವನ್ನು ಜೀವನದ ಮೂಲಭೂತ ಒಂದು ಅಂಶ ಅಥವಾ ಜೀವನದ ಮೂಲಭೂತ ಅಗತ್ಯ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯಾವತ್ತೂ ಧರಿಸಿರಲಿಲ್ಲ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹಸಿವನ್ನು ಅನುಭವಿಸಿದ್ದು ಒಂದಲ್ಲ ಎರಡಲ್ಲ. ಆ ಚರಿತ್ರೆಯಲ್ಲೇ, ಆ ಸೀರಗಳಲ್ಲಿ, ಶಮಾಯಿಲ್ಗಳಲ್ಲಿ ನಾವು ಅದರ ಜಾಡುಗಳನ್ನು ಹಿಡಿದು ಹೊರಟ್ರೆ ಅದೆಷ್ಟೋ ದಿನಗಳು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮನೆಯಲ್ಲಿ ಒಲೆ ಉರಿಯದೆ ಅದೆಷ್ಟೋ ದಿನಗಳು ಕಳೆದು ಹೋಗಿ ಹೋಗುತ್ತಿದ್ದವು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವಿಯೋಗದ ನಂತರ ಒಮ್ಮೆ ಆಯಿಷಾ ಬೀಬಿ ರದಿಯಲ್ಲಾಹು ಅನ್ಹರ ಮನೆಗೆ ಒಬ್ಬರು ಬಂದು ಒಂದು ಆಹಾರವನ್ನು ಕೊಟ್ಟರು. ಅದನ್ನು ನೋಡಿ ಆಯಿಷಾ ಬೀಬಿ ರದಿಯಲ್ಲಾಹು ಅನ್ಹರು ಅಳತೊಡಗಿದರು. ಪ್ರವಾದಿಯವರ ಆಹಾರದ ವಿಚಾರದಲ್ಲಿ ತೋರಿದ ಸರಳತೆಯನ್ನು ನೆನೆದು ಆಯಿಷಾ ರದಿಯಲ್ಲಾಹು ಅನ್ಹರು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಒಂದು ಮೃದುವಾದ ಈ ಪತ್ತಿರಿ ಅಥವಾ ರೊಟ್ಟಿಯನ್ನು ತಿನ್ನುತ್ತಾ ಇರಲಿಲ್ಲ ಎಂದು ಸಾಹಲ್ ರದಿಯಲ್ಲಾಹು ಅನ್ಹರು ಹೇಳ್ತಾರೆ. ಆರಾಧನೆಗೆ ಶಕ್ತಿ ಅಗತ್ಯ ಎಂಬುದನ್ನು ಮನಗಂಡು ಅದಕ್ಕೋಸ್ಕರ ಆಹಾರ ಸೇವನೆ ಮಾಡುತ್ತಿದ್ದರೆ ಹೊರತು ಬದುಕು ಏನು ಸೇ ಸೇವಿಸುವುದಕ್ಕಾಗಿ ಅಥವಾ ಭಕ್ಷಿಸುವುದಕ್ಕಾಗಿ ಬದುಕನ್ನು ಕಟ್ಟಿಕೊಂಡವರಲ್ಲ ಜಗತ್ತಿನ ನಾಯಕ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ವಿಸಾಲ್ ಥರ ತೆರನಾದಂತಹ ಒಂದು ಏನು ವ್ರತಾಚರಣೆಯನ್ನು ಮಾಡ್ತಾ ಇದ್ದರು. ವ್ರತಗಳು ನಿರಂತರವಾಗಿ ಹಿಡಿ ಹಿಡಿತಾ ಇದ್ದರು. ವಿಸಾಲ್ ಅಂತ ಹೇಳಿದರೆ ಎಡಬಿಡದೆ ವ್ರತಾಚರಿಸುವಂತಹದ್ದು. ಇದನ್ನು ತಾನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಳವಡಿಸಿಕೊಂಡಿದ್ದರೆ ಇದನ್ನು ನೀವು ಹೆಚ್ಚಿಗೆ ಬಳಸಬಾರದು, ಹೆಚ್ಚಿಗೆ ಇಂತಹ ವ್ರತಾಚರಣೆಗಳಿಗೆ ನೀವು ಬರಬಾರದು ಅನ್ನುವಂತಹ ಒಂದು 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 ಧ್ವನಿ, ಒಂದು ತಾಕೀತು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗಿತ್ತು. ಯಾಕಂತ ಹೇಳಿದರೆ ಆರೋಗ್ಯವನ್ನು ಅದು ಸಂಪೂರ್ಣವಾಗಿ ಕೆಡಿಸುತ್ತೆ. ಆದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಏನು ಸಂಬಂಧಿಸಿ ಈ ವಿಸಾಲ್ ವ್ರತಾಚರಣೆಗಳು ಯಾವತ್ತೂ ಒಂದು ಅನಾರೋಗ್ಯಕರವಾಗಿ ಪರಿಣಮಿಸಲ್ಲ. ಯಾಕಂತ ಹೇಳಿದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಬದುಕು, ಶಿಷ್ಟಾಚಾರ, ಆ ಆಜ್ಞೆಯನ್ನು ಪಾಲಿಸುವಂತಹ ಒಂದು ಡೆಡಿಕೇಶನ್ ಅದೆಲ್ಲ ಒಬ್ಬಳ ಅತ್ಯದ್ಭುತವಾಗಿರುವಂತಹದ್ದು. ಮತ್ತು ಉಸ್ತ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇನ್ಸಾನುಲ್ ಕಾಮಿಲ್, ಒಬ್ಬ ಪರಿಪೂರ್ಣನಾದ ಮನುಷ್ಯನಾಗಿದ್ದರಿಂದ ಏನು ವಿಸಾಲ್ ಅನ್ನುವಂತಹ ಇದಕ್ಕೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಶರೀರ ಅದು ಒಗ್ಗಿಕೊಂಡು ಹೋಗುತ್ತೆ.
ಆಹಾ ಆಹಾರಗಳ ಬಗ್ಗೆ ಹಲವು ಶಿಷ್ಟಾಚಾರಗಳನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟಿದ್ದಾರೆ. ಔತಣಕೂಟಕ್ಕೆ ಆಮಂತ್ರಣ ಬಂದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೋಗುತ್ತಿದ್ದರು. ಬಡವ ಗುಲಾಮ ಯಾರೇ ಆಹ್ವಾನಿಸಿದರೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಲ್ಲಿ ಹೋಗ್ತಾ ಇದ್ದರು. ಆಹಾರವನ್ನು ಯಾವತ್ತೂ ತೆಗಳ್ತಾ ಇರಲಿಲ್ಲ. ಅದು ಯಾವುದೇ ಆಹಾರ ಆಗಲಿ, ಆಹಾರಗಳನ್ನು ಯಾವ ಯಾವತ್ತೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತೆಗಳ್ತಾ ಇದ್ದರು. ಇಷ್ಟವಾದರೆ ತಿಂತಾರೆ, ಇಲ್ಲದಿದ್ದರೆ ಬಿಡ್ತಾರೆ ಅಷ್ಟೇ, ತಿಂತಾ ಇರಲಿಲ್ಲ. ಒಳ್ಳೆಯ ಹಸಿವಿದ್ದಾಗ ಚೆನ್ನಾಗಿ ಪೇಗ ಪೇಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಿಂತಾಯಿದ್ರು. ಆದರೆ ಹೊಟ್ಟೆ ತುಂಬ ಯಾವತ್ತೂ ಕೂಡ ತೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಿಂದಿರಲಿಕ್ಕಿಲ್ಲ. ಒಬ್ಬಂಟಿಯಾಗಿ ಕುಳಿತುಕೊಂಡು ತಿನ್ನುವಂತಹ ರೂಢಿ ಇರಲಿಲ್ಲ. ಬದಲಾಗಿ ಕುಟುಂಬದವರೊಂದಿಗೆ, ಸಾಂಗತ್ಯ ಸಾಮಿ ಏನು ಸಾಧಿಸಿದ ಸಹಾಬರೊಂದಿಗೆ, ಕುಟುಂಬಗಳೊಂದಿಗೆ, ಪತ್ನಿಯರೊಂದಿಗೆ ಈ ರೀತಿಯಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಏನು ಊಟ ಮಾಡ್ತಾಯಿದ್ದರು. ನೆಲದಲ್ಲಿ ಕೂತು ಏನು ಕಾಲುಗಳನ್ನು ಮಡಚಿ ಅದರ ಮೇಲೆ ಕುಳಿತು ತಿನ್ನುತ್ತಿದ್ದರು. ಯಾ ಯಾಕೆ ಈ ರೀತಿ ಕುಳಿತುಕೊಳ್ಳುತ್ತೀರಿ ಎಂದು ಕೇಳಿದಾಗ, ನಾನು ದಾಸನಾಗಿದ್ದೇನೆ, ಅಲ್ಲಾಹನ ದಾಸನಾಗಿದ್ದೇನೆ, ದಾಸನ ಶೈಲಿಯಲ್ಲೇ ನಾನು ಏನು ಊಟ ಮಾಡ್ತೇನೆ ಅನ್ನುವಂತಹ ಒಂದು ಸಂದೇಶವನ್ನು ಅಥವಾ ಪ್ರತಿಕ್ರಿಯೆಯನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನೀಡ್ತಾರೆ. ಎರಡು ಕಾಲುಗಳನ್ನು ಮಡಚಿ ಎಡಕಾಲಿನ ಮೇಲೆ ಒಳಭಾಗವು ಬಲಗಾಲಿನ ಹೊರಭಾಗದೊಂದಿಗೆ ಸೇರಿಸಿ ಅಥವಾ ಬಲಕಾಲು ಊರಿ ಎಡಕಾಲು ಮಡಚಿಯೂ ಕುಳಿತುಕೊಳ್ತಾ ಇದ್ದರು. ಈ ರೀತಿ ಕುಳಿತರೆ ಎಷ್ಟು ಅಗತ್ಯವೋ ಅಷ್ಟೇ ಆಹಾರ ಸೇವನೆಯಲ್ಲಿ ಮಿತ ಪಾಲನೆ ಸಾಧ್ಯವಾಗುತ್ತೆ ಅನ್ನುವಂತಹ ಒಂದು ಒಂದು ಉದ್ದೇಶ ಇತ್ತು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ. ಯಾವತ್ತೂ ಒರಗಿ ಕುಳಿತು ತಿನ್ನಬಾರದಾಗಿ ಪೈಗಂಬರ್ ಹೇಳ್ತಾ ಇದ್ದರು. ತೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಯಾವತ್ತೂ ಒರಗಿ ಕುಳಿತು ತಿಂತಾ ಇರಲಿಲ್ಲ. ಪದ್ಮಾಸನ ರೂಪದಲ್ಲಿ, ಅಂದರೆ ಚಕ್ಕಳ ಮಕ್ಕಳ ರೀತಿಯಲ್ಲಿ ಕುಳಿತು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಯಾವತ್ತೂ ಕುಳಿತು ತಿನ್ನುವುದು ಉತ್ತಮವಲ್ಲ ಎಂದಿದ್ದಾರೆ. ಕುಳಿತುಕೊಂಡು ಇಲ್ಲ, ಅದು ಅಹಂಕಾರದ ಭಂಗಿ ಎಂಬುದೇ ಇದರ ಇಲ್ಲದರ ಕಾರಣ. ಎಡಗೈಯನ್ನು ನೆಲಕ್ಕೂರಿ ಅದರ ಮೇಲೆ ಭಾರ ಹಾಕಿ ಕುಳಿತುಕೊಳ್ಳುವುದು ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನಿಷೇಧಿಸ್ತಾ ಇದ್ದರು. ಆಹಾರಕ್ಕೆ ಹೋಗುವ ವೇಳೆ ಅಥವಾ ಆಹಾರ ಸೇವನೆಯ ವೇಳೆ ಕೈ, ಕಾಲು, ಮುಖ ಇವೆಲ್ಲವನ್ನು ಕೂಡ ಚೆನ್ನಾಗಿ ತೊಳಿತಾ ಇದ್ದರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ತಾವು ಕುಳಿತ ಭಾಗದಲ್ಲಿನ ತಟ್ಟೆಯ ತಾವು ಯಾವ ಏನು ತಾವು ಕುಳಿತ ಭಾಗದಲ್ಲಿನ ತಟ್ಟೆಯ ಮುಂದಿನ ಭಾಗದಿಂದ ತಿನ್ನಲು ಶುರು ಮಾಡ್ತಾ ಇದ್ದರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಹಾಗೂ ಹೆಬ್ಬೆರಳು, ತೋರು ಬೆರಳು ಹಾಗೂ ಮಧ್ಯದ ಬೆರಳು ಎಂಬಿ ಮೂರು ಬೆರಳುಗಳಿಂದ ತಿಂತಾ ಇದ್ದರು. ಎಲ್ಲ ಬೆರಳುಗಳನ್ನು ಉಳಿದ ಎರಡು ಬೆರಳುಗಳನ್ನು ಉಪಯೋಗಿಸ್ತಾ ಇದ್ದರು. ಅಗತ್ಯವಿದ್ದರೆ ಎಲ್ಲ ಬೆರಳುಗಳನ್ನು ಉಪಯೋಗಿಸುವುದು ಇಷ್ಟವಿರಲಿಲ್ಲ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ. ಅಗತ್ಯವಿದ್ದರೆ ಮಾತ್ರ ಉಪಯೋಗಿಸ್ತಾ ಇದ್ದರು. ಆದರೆ ಎರಡು ಬೆರಳುಗಳನ್ನು ಮಾತ್ರ ಉಪಯೋಗಿಸಿ ತಿನ್ನುವುದನ್ನು ವಿರೋಧಿಸ್ತಾ ಇದ್ದರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ಕಾರಣ ಅದು ಒಂದು ಸೈತಾನನ ಶೈಲಿಯಾಗಿದೆ ಅನ್ನುವಂತಹ ಅನ್ನುವಂತಹದ್ದು. ಆಹಾರ ಸೇವನೆಯ ಬಳಿಕ ಬೆರಳುಗಳನ್ನು ನಾಲಿಗೆಯಿಂದ ಚೆನ್ನಾಗಿ ಚೀಪಿ ಶುಚಿಗೊಳಿಸುವಂತಹ ಒಂದು ಒಂದು ಸ್ವಭಾವ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗಿತ್ತು. ಕೆಲವರಿಗೆ ಈ ಚೀಪುವುದು ಕಂಡರೆ ಒಂದು ಅಸಹ್ಯವಾಗಿ ತೋರುತ್ತೆ. ಆದರೆ ಯಾವತ್ತೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಚರ್ಯೆಗಳು ಅದು ಅಸಹ್ಯವಾಗಿರಲು ಒಬ್ಬ ಮುಸಲ್ಮಾನನಿಗೆ, ಒಬ್ಬ ಮುಸ್ಲಿಮನಿಗೆ ಸಹ್ಯವಾಗಿರಬ ಅಸಹ್ಯವಾಗಿರಬಾರದು, ಅದು ಸಹ್ಯವಾಗಿರಬೇಕು. ಯಾ ನಾವು ಯಾವಾಗ ಗೊ ನಮಗೆ ಗೊತ್ತು ಗೊತ್ತಿಲ್ಲದೆಯೋ ಗೊತ್ತಿದೆಯೋ ನಾವು ಅದರ ಬಗ್ಗೆ ಒಂದು ಅಸಹ್ಯ ವ್ಯಕ್ತಪಡಿಸುವಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಚರ್ಯೆಯ ವಿರುದ್ಧ ನಾವು ಏನು ಅಸಹ್ಯ ವ್ಯಕ್ತಪಡಿಸ್ತಾ ಇದ್ದೇವೆ ಅನ್ನುವಂತಹ ಒಂದು ಪ್ರಜ್ಞೆ ನಮಗೆ ಅತಿ ಅತ್ಯಗತ್ಯವಾಗಿ ಬೇಕಾಗಿದೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನ ಆ ಚರ್ಯೆಯನ್ನು ಯಾವತ್ತೂ ನಾವು ಆ ರೀತಿಯಾಗಿ ಏನು ಕಾಣಬಾರದು ಅನ್ನುವಂತಹ ಒಂದು ಇದು ಉಲಮಾಗಳು ಏನು ಪ್ರತ್ಯೇಕವಾಗಿ ಹೇಳಿ ಹೇಳಿ ಹೇಳ್ತಾ ಬರ್ತಾ ಬರ್ತಾ ಇದ್ದಾರೆ. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಆಹಾರ ಸೇವನೆ ನಂತರ ಚೆನ್ನಾಗಿ ಕೈ ತೊಳೆಯುತ್ತಾ ಇದ್ದರು, ಅಲ್ಲಾಹನನ್ನು ಸ್ತುತಿಸ್ತಾ ಇದ್ದರು. ಮಾಂಸ ಸೇವಿಸಿದರೆ ಅದರ ವಾಸನೆ ಕೊಬ್ಬು ಹೋಗುವವರೆಗೂ ತೊಳೆಯುತ್ತಾ ಇದ್ದರು. ಬಿಸಿಯೇರಿದ ಆಹಾರ ಪ್ರವಾದಿಯವರಿಗೆ ಇಷ್ಟವಿರಲಿಲ್ಲ, ಅದರಲ್ಲಿ ಬರಕತ್ತಿಲ್ಲ ಎಂದೇ ಹೇಳುತ್ತಿದ್ದರು. ಬಾರ್ಲಿಯಿಂದ ಮಾಡುವ ತೀರಾ ಮೃದುವಲ್ಲದ ರೊಟ್ಟಿಯನ್ನು ಪೈಗಂಬರ್ ಸಾಮಾನ್ಯವಾಗಿ ತಿನ್ನುತ್ತಾ ಇದ್ದರು. ಇದು ಬಾರ್ಲಿಯ ತೆಳು ಪೊರೆಯನ್ನು ಕಳಚಿ ನೀರಿನಲ್ಲಿ ನೆನೆಸಿ ಮಾಡುವ ಒಂದು ರೊಟ್ಟಿಯಾಗಿದೆ. ಹೆಚ್ಚಾಗಿ ಅವರು ಬಾರ್ಲಿ ರೊಟ್ಟಿಯನ್ನು ಖರ್ಜೂರದೊಂದಿಗೆ ತಿನ್ನುತ್ತಿದ್ದರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮೃದುವಾದ ರೊಟ್ಟಿಯನ್ನು ಮರಣದವರೆಗೂ ಸೇವಿಸಿಲ್ಲ ಎಂದು ಅನಸ್ ಬಿನ್ ಮಾಲಿಕ್ ರದಿಯಲ್ಲಾಹು ಅನ್ರು ಅನಸ್ ರದಿಯಲ್ಲಾಹು ಅನ್ರು ಹೇಳ್ತಾರೆ. ವಿನೆಗರ್ ಬಳಸಿಯೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಏನು ಊಟ ಮಾಡ್ತಾಯಿದ್ರು. ಕೋಳಿ, ಹೌ ಹಬ ಹೌಬಾರ ಅಂದರೆ ಕಾಡು ಕೋಳಿ, ಮೊಲ, ಒಂಟೆ, ಜೀಬ್ರಾ, ಆಡು ಮುಂತಾದವುಗಳ ಮಾಂಸವನ್ನು ಭಕ್ಷಿಸ್ತಾ ಇದ್ದರು. ಮಾಂಸಗಳೆಲ್ಲವೂ ಕೂಡ ಭಕ್ಷ್ಯ ವಸ್ತುಗಳ ನೇತಾರ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ವರ್ಣಿಸಿದ ಒಂದು ಹದೀಸ್ ವಚನ ಇದೆ. ಕತ್ತೆಯ ಮಾಂಸ ಯಾವತ್ತೂ ತಿನ್ನಬಾರದಾಗಿ ಹೇಳ್ತಾ ಇದ್ದರು, ಅದು ನಿಷಿದ್ಧವಾಗಿದೆ ಎಂದು ಹೇಳಿದರು. ಖೈಬರ್ನಲ್ಲಿ ಒಮ್ಮೆ ಏನು ಕತ್ತೆಯ ಮಾಂಸವನ್ನು ಪಾಕ ಮಾಡಲು ಹೊರಡು ಹೊರಳನೆಯಾದಾಗ ಆ ಪಾಕ ಪಾಕ ಮಾಡುವಂತಹ ಪಾತ್ರೆಯನ್ನು ಒಡೆದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ದೂರ ಎಸೆದಿದ್ದರು, ಆದೇಶಿಸಿದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆಡಿನ ಮಾಂಸ ಬಹಳ ಇಷ್ಟವಾಗಿತ್ತು. ಅದರ ಕೈಭಾಗದ ಮತ್ತು ಭುಜದ ಮಾಂಸ ಮತ್ತು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಷ್ಟವಾಗಿತ್ತು. ಹುರಿದ ಯಕೃತ್ತನ್ನು ಸೇವಿಸುತ್ತಿದ್ದರು. ಬೆನ್ನು ಭಾಗದ ಮಾಂಸವನ್ನು ಇಷ್ಟ ಅವರ ಏನು ಬೆನ್ನು ಭಾಗದ ಮಾಂಸವು ಇಷ್ಟವಾಗಿತ್ತು. ಭುಜ, ವೃಷಣಗಳು ತಿನ್ನುತ್ತಿರಲಿಲ್ಲ. ಶಿಶ್ನಗಳು ಅದು ಅವು ಅವು ಅವನ್ನು ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಿಂತಾ ಇರಲಿಲ್ಲ. ನಿರಂತರವಾಗಿ ಮಾಂಸ ಭಕ್ಷ ಭಕ್ಷಣೆ ಮಾಡ್ತಾ ಇರಲಿಲ್ಲ. ಅತಿಯಾದ ಮಾಂಸ ಸೇವನೆಯಿಂದ ಹೃದಯ ಒರಟಾಗುವುದು ಎಂದು ಉಮರ್ ಬಿನ್ ಖತ್ತಾಬ್ ರದಿಯಲ್ಲಾಹು ಅನ್ಹು ಹೇಳುವಂತಹ ಮಾತು ಇದರೊಂದಿಗೆ ಸೇರಿಸಿ ಓದುವಾಗ ಅದರ ಒಂದು ಹಿನ್ನೆಲೆ ಒಂದು ಮೇಲ್ನೋಟಕ್ಕೆ ಇದು ಎಂದು ನಮಗೆ ಮನ ನಮಗೆ ಏನು ಮನದಟ್ಟಾಗಬಹುದು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಹಾರ ಸೇವನೆಯ ವೇಳೆ ತಲೆಯನ್ನು ಏನು ತಮ್ಮ ತುಂಬ ಬಗ್ಗಿಸ್ತಾ ಇರಲಿಲ್ಲ. ಕೈಯಿಂದ ತೆಗೆದು ಹಲ್ಲುಗಳಿಂದ ಕಚ್ಚುವುದು ವಾಡಿಕೆಯಾಗಿತ್ತು. ಉಪ್ಪು ಹಾಕಿ ಒಣಗಿಸಿದ ಹಾಗೂ ಸುಟ್ಟ ಮಾಂಸವನ್ನು ಸೇವಿಸ್ತಾ ಇದ್ದರು. ಮೀನು ತಿನ್ನುತ್ತಾ ಇದ್ದರು. ರೊಟ್ಟಿಗೆ ಮಾಂಸ ಹಾಗೂ ಇತರೆ ಸಾರುಗಳನ್ನು ಮಿಕ್ಸ್ ಮಾಡಿ ಮಾಡುವ ಅಡಿಗೆಯನ್ನು ಸರಿದೆನ್ನಬಹುತ್ತಾರೆ. ಅದನ್ನು ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಏನು ತಿಂತಾ ಇದ್ದರು. ಜೇನು ಮತ್ತು ಸಿಹಿಗಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಷ್ಟದ ಒಂದು ಆಹಾರವಾಗಿತ್ತು. ಏನು ಗಿಣ್ಣು, ಖರ್ಜೂರ ಪ್ರವಾದಿಯವರಿಗೆ ಬಲು ಇಷ್ಟ. ಇವುಗಳನ್ನು ಕೊಟ್ಟು ಸಹಾಬಿಗಳವರನ್ನು ಸತ್ಕರಿಸ್ತಾ ಇದ್ದರು. ಬಾರ್ಲಿ ಹಿಟ್ಟಿಗೆ ಆಲಿವ್ ಎಣ್ಣೆ ಮಿಕ್ಸ್ ಮಾಡಿ ಅದಕ್ಕೆ ಕರಿಮೆಣಸು, ಶುಂಠಿ, ಕೊತ್ತಂಬರಿ, ಜೀರಿಗೆ ಸೇರಿಸಿ ಮಾಡುವ ಮಸಾಲೆಯು ಬಹಳ ಇಷ್ಟವಾಗಿತ್ತು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಷ್ಟವಾದ ಅಡಿಗೆ ನನಗೆ ಮಾಡಿಕೊಡುವಿರಿ ಎಂದು ಒಮ್ಮೆ ಅನಸ್ ರದಿ ಹುಸೇನ್ ರದಿಯಲ್ಲಾಹು ಅನ್ಹು ಏನು ಹುಸೇನ್ ರದಿ ಉಮ್ಮು ರಾಫಿ ರಹಮತುಲ್ಲಾ ಹಸನ್ ರದಿಯಲ್ಲಾಹು ಅನ್ಹು ಉಮ್ಮು ರಾಫಿ ರದಿಯಲ್ಲಾಹು ರಲಿಯಲ್ಲಾಹು ಅನ್ಹಾ ಅವರೊಂದಿಗೆ ಹೇಳಿದಾಗ ಇದೇ ಈ ಹೇಳಿದ ಇದೇಯನ್ನು ಇದೇ ಒಂದು ಪಾ ಭೋಜನೆಯನ್ನು ಅವರಿಗೆ ಮಾಡಿಕೊಟ್ಟರು. ಜೇನು ಹಾಗೂ ತುಪ್ಪವನ್ನು ಒಂದು ಪಾತ್ರೆಯಲ್ಲಿಟ್ಟು ಬೇಯಿಸಿ ಅದಕ್ಕೆ ಗೋಧಿ ಹಿಟ್ಟು ಹಾಕಿ ಕಲಸಿ ಪಾಕ ಮಾಡಿಕೊಟ್ಟಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇದನ್ನು ಒಳ್ಳೆಯ ಆಹಾರ ಎಂದು ಒಮ್ಮೆ ಪ್ರತಿಕ್ರಿಯಿಸಿರುವುದಾಗಿ ಉಲ್ ಉಲ್ಲೇಖ ಇದೆ. ಈ ವಿಶಿಷ್ಟ ಅಡುಗೆಗೆ ಫಾಲೂದಜ್ ಅಥವಾ ಕಬೀಸ್ ಎಂದು ಹೆಸರನ್ನು ಹೇಳಲಾಗುತ್ತೆ. ಬೆಳ್ಳುಳ್ಳಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಷ್ಟವಿರಲಿಲ್ಲ. ಒಮ್ಮೆ ಅಬೂ ಅಯ್ಯೂಬ್ ಅಲ್ ಅನ್ಸಾರಿ ರಹಮತುಲ್ಲಾಹಿ ಅಲೈಹಿ ಆಹಾರ ನೀಡಿದಾಗ ಅವರು ತಿನ್ನಲಿಲ್ಲ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಿನ್ನಲಿಲ್ಲ. ಅದರಲ್ಲಿ ಯಥೇಚ್ಛವಾಗಿ ಬೆಳ್ಳುಳ್ಳಿ ಇತ್ತು ಎಂಬುದೇ ಇದಕ್ಕೆ ಕಾರಣ. ನೀರುಳ್ಳಿಯನ್ನು ಹಸಿಯಾಗಿ ತಿಂದು ಅದರ ವಾಸನೆಯೊಂದಿಗೆ ಮಸೀದಿಗೆ ಬರಬಾರದು ಎಂಬು ಅವರು ಹೇಳಿದ್ದರು. ಬಹುಮಾನ್ಯರಾದ ಎಮ್ಮೆ ಉಸ್ತಾದರ ಆ ಜೀವನವನ್ನು ಓದುವಾಗ ಪೈಗಂ ಎಮ್ಮೆ ಉಸ್ತಾದರು ನೀರುಳ್ಳಿಯನ್ನು ತಿಂತಾ ಇರಲಿಲ್ಲ, ವಾಸನೆ ಬರಬಾರದಾಗಿ. ಈ ರೀತಿಯಾಗಿ ಉಲಮಾಗಳ ಚರಿತ್ರೆಗಳೆಲ್ಲ ಇದು ಏನು ದಿಟ್ಟವಾಗಿ ಇಂತಹ ವಿಚಾರಗಳೆಲ್ಲ ಕಾಣಬಹುದು. ಒಮ್ಮೆ ನೂರಲ್ಲಿ ಕೊಟ್ಟೆ ಅಲಿ ರಲಿಯಲ್ಲಾಹು ಅನ್ಹುಗೆ ತಿನ್ನಲು ಹೇಳಿದರು. ಮಲಕುಗಳೊಂದಿಗೆ ಮಾತನಾಡಬೇಕಾಗಿರುವುದರಿಂದ ನಾನು ತಿನ್ನುತ್ತಿಲ್ಲ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು. ಉಡದ ಮಾಂಸವನ್ನು ಕೂಡ ಅವರು ತಿನ್ ತಿಂತಾ ಇರಲಿಲ್ಲ. ಆದರೆ ಯಾವತ್ತೂ ಕೂಡ ನಿಷೇಧಿಸಿಲ್ಲ ಅಥವಾ ತನ್ನ ಸಹಚರರೊಂದಿಗೆ ಅದನ್ನು ತಿನ್ನಬಾರದಾಗಿ ತಾಕೀತು ನೀಡಿದೆಯೋ ಎಲ್ಲೂ ವರದಿಯಾಗಿಲ್ಲ. ಅನುಮತಿಯನ್ನು ನೀಡಿದರು. ಪೈಗಂಬರ್ ನಿಮಗೆ ತಿನ್ನಬಹುದು ಅನ್ನುವಂತಹ ಅನುಮತಿಯನ್ನು ಕೂಡ ನೀಡಿದರು. ಹಣ್ಣುಗಳಲ್ಲಿ, ಇನ್ನು ಫ್ರೂಟ್ಸ್ಗಳಲ್ಲಿ ಅಂಜೂರ, ಕಲ್ಲಂಗಡಿ, ಸೌತೆಕಾಯಿ, ದ್ರಾಕ್ಷಿ, ಶ್ರೀಫಲ, ದಾಳಿಂಬೆ, ಚೆರಿ ಮುಂತಾದವುಗಳನ್ನೆಲ್ಲ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಿಂತಾಯಿದ್ರು. ಕಲ್ಲಂಗಡಿ ಅದರಲ್ಲಿ ಭಾಳ ಇಷ್ಟ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ. ಭಾಳ ಇಷ್ಟ ಅಂದರೆ ಪೈಗಂಬರ್ ಅದನ್ನು ಭಾಳ ಏನು ಇಷ್ಟಪಟ್ಟಿದ್ದರು. ಹಸಿಯಾಗಿ ಅದನ್ನು ತಿಂತಾಯಿದ್ದರು. ಸೌತೆಕಾಯಿ ಕೂಡ ಇಷ್ಟ ಆಗಿತ್ತು. ಅದನ್ನು ಉಪ್ಪು ಹಾಕಿಯೂ ಹಾಕದೆಯೂ ತಿಂತಾಯಿದ್ದರು. ಬೂದು ಕುಂಬಳ ಅದನ್ನು ಕೂಡ ಇಷ್ಟಪಟ್ಟಿದ್ದರು. ಯೂಸುಫ್ ನಬಿ ಅಲೈಹಿ ಸಲಾತು ವಸ್ಸಲಾಮರ ಆಹಾರ ಅದು ಬೂದು ಕುಂಬಳ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಣ್ಣಿಸ್ತಾ ಇದ್ದರು. ಖರ್ಜುಗಳಲ್ಲಿ ಅಜ್ವಾ ಬಹಳ ಇಷ್ಟವಾಗಿತ್ತು, ಅದು ಸ್ವರ್ಗೀಯ ಹಣ್ಣು. ಅದೇ ರೀತಿ ವಿಷಪ್ರಾಶನ, ಮಾಟ ಮುಂತಾದವುಗಳಿಗೆ ಅದು ಶಮಕಾರಿ ಎಂದು ಅವರು ಹೇಳಿ ಹೇಳ್ತಾ ಇದ್ದರು. ಅಂಜೂರದ ಕುರಿತು ಅದು ಸ್ವರ್ಗೀಯ ಫಲ ಎಂದು ಹೇಳಿದರು. ಖರ್ಜೂರ ಮತ್ತು ಕಲ್ಲಂಗಡಿಯನ್ನು ಒಟ್ಟೊಟ್ಟಿಗೆ ತಿಂತಾ ಇದ್ದರು. ಖರ್ಜೂರದ ತಿರುಳು ತಿಂತಾ ಇದ್ದರು. ಆಲಿವ್ ತಿನ್ನಲು ಹಾಗೂ ಮೈಗೆ ಹಚ್ಚಲು ಹೇಳುತ್ತಿದ್ದರು. ಆಲಿವ್ ಮರ ಪುಣ್ಯವಿರೋ ಮರವೆಂದು ಹೇಳಿದರು. ಮೂಲಂಗಿ, ಚಿಕೋರಿ, ಲೇಟಿಸ್ ಮುಂತಾದ ತರಕಾರಿಗಳು ಬಹಳ ಇಷ್ಟವಾಗಿತ್ತು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರಿಗೆ. ಕುಡಿಯುವುದರಲ್ಲಿ ಬಹಳ ಶಿಷ್ಟಾಚಾರ ಇತ್ತು. ಕುಡಿಯುವಾಗ ಮೆಲ್ಲನೆ ಮೂರು ಗುಟುಕುಗಳಾಗಿ ಏನು ನೀರನ್ನು ನೋಡಿ ಕುಳಿತುಕೊಂಡು ಬಿಸ್ಮಿ ಹೇಳಿ ಸಮಾಧ ಸಾವಧಾನದಿಂದ ಕುಡಿತಾ ಇದ್ದರು. ಆ ಶಿಷ್ಟಾಚಾರಗಳನ್ನೆಲ್ಲ ಬಹಳ ಪಾಲಿಸ್ತಾ ಇದ್ದರು. ಅದೇ ರೀತಿ ಅವರ ಕುಡಿದ ಪಾನೀಯಗಳಲ್ಲಿ ಹಾಲಿಗೆ ಶ್ರೇಷ್ಠ ಸ್ಥಾನ ಇತ್ತು. ಹಾಲು ಕೊಟ್ಟರೆ ಇದು ಸಮೃದ್ಧ ಪಾನೀಯ ಎಂದು ಹೇಳ್ತಾ ಇದ್ದರು. ಹಾಲಿಗಿಂತ ಉತ್ತಮ ಆಹಾರ ಬೇರೊಂದಿಲ್ಲ ಎಂಬುದು ಕೂಡ ಅವರು ಅಭಿಪ್ರಾಯಪಟ್ಟಿದ್ದರು. ಹಾಲಿಗೆ ನೀರು ಸೇರಿಸದೆ ಕುಡಿಯುತ್ತಿದ್ದರು. ಹಾಲಿಗೆ ಖರ್ಜೂರ ಹಾಕಿಯೂ ಕುಡಿಯುತ್ತಿದ್ದರು. ಅವರೆರಡು ಅತ್ಯುತ್ತಮವಾದೆಂದು ಪರಿಚಯಿಸಿದರು. ಜೇನು ಕೂಡ ಅವರ ಪ್ರಧಾನ ಆಹಾರ. ಜೇನು ಅವರಿಗೆ ಬಲು ಇಷ್ಟ ಎಂದು ಆಯಿಷಾ ಬಿ ರದಿಯಲ್ಲಾಹು ಅನ್ಹು ಹೇಳ್ತಾರೆ. ಪವಿತ್ರ ಜಮ್ಜಮ್ ನೀರು ಅವರಿಗೆ ಬಲು ಇಷ್ಟ. ಹೆಣ್ಣಿನ ಹೆಣ್ಣಿನ ರಸವೂ ಅವರಿಗೆ ಇಷ್ಟ. ಅತ್ಯುತ್ತಮ ಪಾನೀಯ ಯಾವುದೆಂದು ಕೇಳಿದಾಗ ತಂಪು ಹಾಗೂ ಸಿಹಿಯಾದದು ಎಂದು ತಿಳಿಸಿದರು. ಅನ್ಸಾರಿಗಳೊಬ್ಬರು ಅವರಿಗೆ ನೀರನ್ನು ತಂಪು ಮಾಡಿಕೊಡುತ್ತಿದ್ದರು. ತಂಪು ಪಾನೀಯ ಕುಡಿದರೆ ಹೃದಯಂತರಾಳದಲ್ಲಿ ಏನು ಸೃಷ್ಟಿಕರ್ತನ ಸ್ತುತಿ ಬರುತ್ತೆ ಅನ್ನುವಂತಹದ್ದು ಶಾದುಲಿ ಇಮಾಮ್ ರಹಮತುಲ್ ಶಾದುಲಿ ಇಮಾಮ್ ರದಿಯಲ್ಲಾಹು ಅನ್ಹು ಹೇಳಿ ಹೇಳ್ತಾರೆ. ಪ್ರವಾದಿ ಸಲ ರಾತ್ರಿಗಳಲ್ಲಿ ಸಿಹಿಯಾದ ಖರ್ಜೂರವನ್ನು ನೀರಿನಲ್ಲಿ ನೆನೆ ಹಾಕ್ತಾ ಇದ್ದರು. ಬೆಳಿಗ್ಗೆ ಹಾಗೂ ಸಾಯಂಕಾಲ ಅದನ್ನು ಕುಡಿತಾ ಇದ್ದರು. ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅನ್ನುವಂತಹದ್ದೆಲ್ಲ ಇಲ್ಲಿ ನಾವು ನೋಡಬಹುದು. ಇನ್ನು ಇತರರಿಗೆ ಆಹಾರ ಬಡಿಸುವುದೆಂದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರಿಗೆ ಇಷ್ಟವಾದಂತಹ ಒಂದು ಕಾರ್ಯ. ಕೃಷಿಯಲ್ಲಿ ಬಂದ ಮೊದಲ ಫಸಲನ್ನು ಪ್ರವಾದಿಯವರು ಸ ಪ್ರವಾದಿಯವರ ಸನ್ನಿಧಿಗೆ ಕೃಷಿಗಳು ಕರ್ತಾ ಇದ್ದರು. ಯಾಕಂತ ಹೇಳಿದರೆ ಇದರಲ್ಲಿ ಬರಕತ್ ಸಿಗಲು, ದುವಾ ದುವಾ ಆಶೀರ್ವಚನ ಸಿಗಲು, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಂತೋಷವಾಗಲು, ಈ ರೀತಿಯಾದಂತಹ ಎಲ್ಲ ಉದ್ದೇಶಗಳು ಅವರಿಗೆ ಇತ್ತು. ಆದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಅವರೆಲ್ಲ ತೆಗೆ ಕೃಷಿಕರು ತೆಗೆದುಕೊಂಡು ಬಂದಂತಹ ಫಸಲುಗಳನ್ನೆಲ್ಲ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಸಭೆಗಳಿಗೆ ಹಂಚ್ತಾ ಇದ್ದರು. ಎಲ್ಲ ಹಂಚಿದ ನಂತರ ನಂತರ ತಾನು ಪಡೀತಾ ಇದ್ದರು. ಇದು ಒಮ್ಮೆ ನೀವು ಪಡೆಯಬಹುದಲ್ವ ಎಂದು ಯಾರೊಂದು ಕೇಳಿದಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಿಲುವು ಯಾವುದಾಗಿತ್ತು ಅಂತ ಹೇಳಿದರೆ, ಈ ವಿತರಿಸುವವನು ಕೊನೆಯದಾಗಿ ಅದನ್ನು ಪಡ್ಕೊಳ್ಬೇಕು ಅನ್ನುವಂತಹ ಒಂದು ನಿಲುವು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗಿತ್ತು. ಒಂದು ನಾಯಕನ ಒಂದು ಪಕ್ವ ಮತ್ತು ಅತ್ಯಂತ ಸಮರ್ಥ ನಾಯಕತ್ವದ ಗುಣ ಅದು ಅನ್ನುವಂತಹದ್ದು ಈಗಿನ ವರ್ತಮಾನ ಕಾಲದಲ್ಲಿ ನಾವು ಅದನ್ನು ನೋಡಬಹುದು. ಹೀಗೆ ಹಲವಾರು ಪ್ರತಿಯೊಂದು ಮಜಲುಗಳನ್ನು ಕೂಡ ಪ್ರಕಾಶಮಯಗೊಳಿಸಿದ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬದುಕು, ಅದರಲ್ಲೇ ಈ ಏನು ಆಹಾರದ ಬಗ್ಗೆ ಹೇಳುವಾಗಲೂ ಕೂಡ ಅಲ್ಲಿ ಬರುತ್ತೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬೂದುಗುಂಬಳ ತಿನ್ನುವುದನ್ನು ಅನಸ್ ರಲಿಯಲ್ಲಾಹು ಅನ್ಹು ಕಂಡರು. ಅಂದಿನಿಂದ ಅನಸ್ ರಲಿಯಲ್ಲಾಹು ಅನ್ಹು ಇಷ್ಟದ ಆಹಾರ ಬೂದುಗುಂಬಳ ಆಯಿತು. ಅಂದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರತಿಯೊಂದು ಚಲನೆಯನ್ನು ಚರ್ಯೆಗಳನ್ನು ಹಿಂಬಾಲಿಸುವವರು. ಆಹಾರ ಪದ್ಧತಿಗಳಲ್ಲೂ ಕೂಡ ಇದನ್ನು ಆಹಾರ ಪದ್ಧತಿಗಳಲ್ಲೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅದು ಇಷ್ಟ ಅದು ಅನಿಷ್ಟ ಅಂತ ಬಂದಾಗ ಎಲ್ಲ ತಮ್ಮ ಇಷ್ಟ ಅನಿಷ್ಟಗಳು ಎಲ್ಲವೂ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಇಷ್ಟ ಅನಿಷ್ಟಗಳ ಆಧಾರಗಳಲ್ಲಿ ಏನು ರೂಪು ಕೊಡುವಂತಹ ಒಂದು ವಾತಾವರಣಕ್ಕೆ ಮುಹಿಬ್ಬೀನ್ಗಳು ಅಥವಾ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರೀತಿಸುವವರು ಬೆಳೆದರು ಅನ್ನುವಂತಹದ್ದು. ಬೂದುಗುಂಬಳವನ್ನು ತಿನ್ನುವುದನ್ನು ಅನಸ್ ರಲಿಯಲ್ಲಾಹು ನೋಡಿದಾಗ ಅನಸ್ ರಲಿಯಲ್ಲಾಹು ಅಂದಿನಿಂದ ಬೂದುಗುಂಬಳ ಬಹಳ ಇಷ್ಟ ಆಯಿತು ಜೀವನ ಪೂರ್ತಿ. ಅದೇ ರೀತಿ ಉಮರ್ ಬಿನ್ ಅಬಿ ಸಲಮಾ ರದಿಯಲ್ಲಾಹು ಅನ್ಹುಗೆ ಆಹಾರ ಸೇವನೆ ಶಿಷ್ಟಾಚಾರಗಳನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿಕೊಟ್ಟಾಗ ಜೀವನ ಪೂರ್ತಿ ಅದೇ ಶಿಷ್ಟಾಚಾರದಲ್ಲಿ ಅವರು ಮುಂದೆ ಹೋದರು. ಅದೇ ರೀತಿ ಬೆಳ್ಳುಳ್ಳಿ ಇಷ್ಟವಿಲ್ಲ ಎಂದರಿತ ಅಬು ಅಯ್ಯೂಬ್ ಅಲ್ ಅನ್ಸಾರಿ ರಹಮತುಲ್ಲಾಹಿ ಅಲೈಹಿ, ಅಬು ಅಯ್ಯೂಬ್ ಅಲ್ ಅನ್ಸಾರಿ ರದಿಯಲ್ಲಾಹು ಅನ್ಹು ಆ ನಂತರ ಬೆಳ್ಳುಳ್ಳಿಯನ್ನು ಮುಟ್ಟಿಲ್ಲ ಅನ್ನುವಂತಹದ್ದು ಇಲ್ಲಿ ಇದು. ಅದೇ ರೀತಿ ಅಬು ಯಜೀದುಲ್ ಬಿಸ್ತಾ ಅಬಿ ಯಜೀದುಲ್ ಬಿಸ್ತಾಮಿ ರಹಮತುಲ್ಲಾ ರದಿಯಲ್ಲಾಹು ಅನ್ಹು ಬ ಕಲ್ಲಂಗಡಿಯನ್ನು ತಿಂದಿಲ್ಲ. ಯಾಕೆ? ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂನ ಕಲ್ಲಂಗಡಿ ತಿಂದದ್ದು ಯಾವ ಭಾಗದಿಂದ ಅನ್ನುವಂತಹ ಇದೆಲ್ಲ ಪ್ರೀತಿಯ ಒಂದು ಏನು ಏನು ಪ್ರೀತಿಯನ್ನು ಪ್ರತಿನಿಧಿಸುವಂತಹದ್ದು, ಪ್ರೀತಿಯ ಸಂಕೇತಗಳಾಗಿವೆ ಇದೆಲ್ಲವೂ ಕೂಡ. ಅಲ್ಲಾಹನು ಈ ಮೂಲಕ ಆಹಾರ ಪದ್ಧತಿಗಳ ಮೂಲಕ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರೀತಿಸಿದ ದೊಡ್ಡ ಪಡೆ ಇದರಲ್ಲಿ ನಮಗೆ ಕಾಣಬಹುದು. ಇದು ಕೇವಲ ಒಂದು ಹತ್ತು ನಿದರ್ಶನಗಳನ್ನು ಹೇಳಿದ್ದೆ ಅಷ್ಟೇ. ಹೀಗೆ ನೂರಾರು ಸಾವಿರಾರು ನಿದರ್ಶನಗಳು ಈ ಚರ್ಯೆಗಳಲ್ಲಿ ಕಾಣಬಹುದು. ಆಹಾರ ಕ್ರಮೀಕರಿಸುವ ಮೂಲಕ ಆಹಾರಗಳು ಬದುಕಿನ ಪ್ರಧಾನ ಅಗತ್ಯ ಮೂಲಭ ಮೂಲಭೂತ ಏನು ಏನು ಆ ಅಗತ್ಯ ಅನ್ನುವಂತಹದ್ದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಭಾವಿಸಿರಲಿಲ್ಲ. ಅದೇ ರೀತಿ ಆರೋಗ್ಯಕ್ಕೋಸ್ಕರ, ಆರಾಧನೆಯ ಆರೋಗ್ಯಕ್ಕೋಸ್ಕರ ಮಾತ್ರ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಆಹಾರಗಳನ್ನು ಬಳಸ್ತಾ ಇದ್ದರು ಅನ್ನುವಂತಹದ್ದು ಕೂಡ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅಬು ಯಜೀಲ್ ಅಬು ಯಜೀದ್ ಬಿಸ್ತಾಮಿ ರಹಮತುಲ್ ರದಿಯಲ್ಲಾಹು ಅನ್ಹು ಅರುವತ್ತು ವರ್ಷಗಳ ಕಾಲ ಅವರು ಕಲ್ಲಂಗಡಿಯನ್ನು ತಿಂದಿಲ್ಲ. ಆ ಪ್ರೀತಿಯ ಪರಾಕಷ್ಠೆ, ಆ ಪ್ರೀತಿಯ ಏನು ವೈಭವ ಅಥವಾ ಆ ಪ್ರೀತಿಯ ಆ ಲೆಂತ್ ಹೇಗಿರಬಹುದು ಅನ್ನುವಂತಹದ್ದು ಕೂಡ ಊಹಿಸಲು ನಮಗೆ ಸಾಧ್ಯ ಇಲ್ಲ. ನಮಗೆ ಪ್ರವಾದಿ ಪ್ರೇಮಿಗಳಿಂದ ಕಲಿಯಲು ಇಂತಹ ಅದೆಷ್ಟೋ ಪಾಠಗಳಿವೆ. ಆಹಾರ ಪದ್ಧತಿಗಳ ಮೂಲಕ ಕಲಿಯಬೇಕಾದದ್ದು ಕೂಡ ಇದೆ. ಆಳವಾಗಿ ಹೊರಟರೆ ಆಳವಾದ ಜ್ಞಾನಗಳು ನಮ್ಮದಾಗಬಹುದು. ಆ ಮೂಲಕ ಶರೀರಗಳನ್ನು ಅಲ್ಲಾಹನ ಮಾರ್ಗದಲ್ಲಿ ವಿನಿಯೋಗಿಸಿ ಒಂದು ಸುಭದ್ರವಾದ ಸಮಾಜದ ಭಾಗವಾಗಿ ಉತ್ತಮ ಪಕ್ವ ಸಮರ್ಥರಾಗಿ ಬೆಳೆಯಲು ನಮಗೆ ಶಮಾಇಲು ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಾರಣವಾಗುತ್ತದೆ.